ಬರ್ತಡೇ ಇವತ್ತು ನಮ್ಮ ಅಣ್ಣಂದು ಜನ್ಮದಿನ. ಅವರ ಹೆಸರು ಹೇಳ್ತೀನಿ ನೋಡಿ, ಜಾನಿ ಮಿರಂದ, ಜಾನಿ ಮಿರಂದ ಹಡಿಂಬಾಳ್ ಕಡಗೇರಿ. ಉತ್ತಮವಾಗಿ ಹಾಡುಗಾರರು.
ಇಲ್ಲ ಇಲ್ಲ, ನೀವು ಹೆಂಗಂದ್ರೆ ಮಾಡ್ಕೊಂತಾರೆ ಅವ್ರು.
ಅವರು ಮ್ಯೂಜಿಕನ್ನು ಮಾಡ್ತಾರೆ ಅಂದರೆ ತುಂಬ ಇಷ್ಟ. ಮ್ಯೂಜಿಕ್ ಅಂದರೆ ತುಂಬ ಇಷ್ಟ. ಮತ್ತು ವಾಲಿಬಾಲ್ ಆಟಗಾರರು, ಸಂಗೀತಗಾರರು.
ಯಾವ್ದು?
ಎಲ್ಲ ಕಡೆಗೂ ಎಮ್ ಸಿ ಎನ್ ಮಾಡುತ್ತ ಮಾಡುತ್ತಾರೆ. L M M C U N ಮಾಡುತ್ತಾನೆ.
dry ಬರ್ಬೋದು.
ಎಲ್ಲರಿಗೂ ಇಷ್ಟಪಡುವ ವ್ಯಕ್ತಿ. ಮಕ್ಕಳೆಂದರೆ ತುಂಬ ಇಷ್ಟ. ಮತ್ತು ಮದುವೆ ಸಮಾರಂಭಕ್ಕೆ ಬ್ಯಾಂಡನ್ನು ಬಾರಿಸುತ್ತಾರೆ.
ಥಮ್ಸಪ್, ಸ್ಪ್ರೈಟ್, ಫಾಂಟಾ ಇದೆ.
ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಜಾನಿ ಮಿರಂದ ಹಡಿಂಬಾಳ್ ಕಡಗೇರಿ. ಉತ್ತಮವಾಗಿ ಹಾಡುಗಳನ್ನು ಹಾಡ್ತಾರೆ, ಮ್ಯೂಸಿಕನ್ನು ಮಾಡ್ತಾರೆ, ತುಂಬ ಇಷ್ಟ. ಮತ್ತು ವಾಲಿಬಾಲ್ ಆಟಗಾರರು, ಸಂಗೀತ ತುಂಬ ಇಷ್ಟ. ಎಲ್ಲ ಕಡೆಗೂ ಎಮ್ ಸಿ ಯನ್ನು ಮಾಡುತ್ತಾರೆ. ಎಲ್ಲರಿಗೂ ಇಷ್ಟಪಡುತ್ತಾರೆ. ವ್ಯಕ್ತಿಯು ಮಕ್ಕಳೆಂದರೆ ತುಂಬ ಇಷ್ಟ ಇವರಿಗೆ. ಮದುವೆ ಸಮಾರಂಭಕ್ಕೆ ಡೋ ಬ್ಯಾಂಡನ್ನು ಬಾರಿಸ್ತಾರೆ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ರವಿ ಸಿಂಗರ್ ಕುಮಟಾ ಅಂಕಲ್ ಅಂಗಡಿ ಬಲ್ ಕ್ರಾಸ್ ಬೋರಳಿ ಕ್ರಾಸ್ ಅಂತ ತಿಳಿಸ್ತಿದ್ದೀನಿ. ದೇವ್ರು ಕೊಟ್ಟು ನಿಮಗೆ ಐದು ಸಾರಿಗೆ ಕೊಟ್ಟು, ಚಿಕನ್ ಬಿರಿಯಾನಿ ಕೊಟ್ಟು, ಮಟನ್ ಬಿರಿಯಾನಿ ಕೊಟ್ಟು, ಕಬಾಬ್ ಬಿರಿಯಾನಿ ಕೊಟ್ಟು ಕಾಪಾಡ್ಲಕ್ಕ ದೇವರ ಹತ್ರ ಪ್ರಾರ್ಥನೆ ಅಂತ ಮತ್ತೆ. ಅಣ್ಣನ ಬರ್ತಡೇ ಬಂದೇ ಹೋಯ್ತು, ಒಂದು ಕೆ ಜಿ ಕೇಕವನ್ನು ತರಲೇಬೇಕು. ಟಮ್ ಡಮ್ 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 ಟಾಮ್, ಟಮ್ ಡಮ್ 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 ಟಾಮ್. ಗಂಗೆ ಬರೇ ಗೌರಿ ಬರೇ, ಅಣ್ಣನ ಬರ್ತಡೆಗೆ ಗರ್ನಲ್ ತಾರೆ. ಟಮ್ ಡಮ್ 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 ಟಾಮ್, ಟಮ್ ಡಮ್ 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 ಟಾಮ್. ಅಣ್ಣನ ಬರ್ತಡೆಗೆ ಡ್ಯಾನ್ಸ್ ಮಾಡೋಣ, ಅಣ್ಣನ ಬರ್ತಡೆಗೆ ಗಿಫ್ಟ್ ಕೊಡೋಣ, ಖುಷಿಯಿಂದ ನೆಂಟರಿಗೆ ಊಟ ಹಾಕೋಣ. ಕೊಕ ಕೋ ಸಟ್ ಪಟ್ ಠುಡುಮ್, ಕೊಕ ಕೋ ಸಟ್ ಪಟ್ ಠುಡುಮ್. ಗಡ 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 ಗಡ್ಡಕ್ಕು ಗೊಟ್ರ ಗೊಟ್ರ, ಗಡ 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 ಗಡ್ಡಕ್ಕು ಗೊಟ್ರ ಗೊಟ್ರ ಟಾಮ್. ಅಣ್ಣಯ್ಯ ನೋಡ ನೋಡ ಅಣ್ಣನ ಬರ್ತಡೇ, ಅಣ್ಣಯ್ಯ ನೋಡ ನೋಡ ಅಣ್ಣನ ಬರ್ತಡೇ.